ವರಿ ಟ್ವೆಂಟಿ ಟ್ವೆಂಟಿ ಫೋರ್ಗೆ ನಿಮ್ಮ ಸ್ಟೇಟ್ ಲೆವೆಲ್ ಪ್ರೀಪ್ರೇಟರಿ ಎಕ್ಸಾಮ್ ಮಾಡ್ತಾ ಇದ್ದಾರೆ ಅದರಲ್ಲಿ ಒಂದು ಮಾಡಲ್ ಕ್ವಶನ್ ಪೇಪರ್ನ ವಿತ್ ಕಿ ಆನ್ಸರನ್ನು ಹಾಕ್ತಾ ಇದ್ದೀನಿ ಸೊ ಭಾಳ ಜನ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ ರಿಕ್ವೆಸ್ಟ್ ಇತ್ತು ಸರ್ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡಿ ಅಂತ ಸೊ ಇದನ್ನು ಎಸ್ ಅಲಾಂಗ್ ವಿತ್ ಕ್ವಶನ್ ಪೇಪರ್ ಮತ್ತು ಆನ್ಸರ್ ಇಟ್ಸ್ ಇದ್ದಾವೆ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ ನಿಮ್ಮ ಎಕ್ಸಾಮ್ಗೆ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ ಆ ವಿಡಿಯೋನ ಕಡೆಯವರಿಗೆ ನೋಡಿ ಇಂಗ್ಲೀಷ್ ಮೀಡಿಯಂನ ವಿಡಿಯೋಗಳನ್ನ ಸಹಿತ ಲೈನ್ ಅಪ್ ಮಾಡ್ತಾ ಇದ್ದೀವಿ ಅವುಗಳನ್ನ ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫಸ್ಟ್ ಗ್ರಾಮರ್ ಸೆಕ್ಷನ್ ದಿಂದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನೋಡುವ ದೇರ್ ಆರ್ ಸಿಕ್ಸ್ ಫೋರ್ ಸಿಕ್ಸ್ ಕ್ವಶನ್ಸ್ ಆರ್ ದೇರ್ ಈಚ್ ಈಚ ಕ್ವಶನ್ ಕ್ಯಾರಿ ಫೋರ್ ಆಲ್ಟರ್ನೇಟಿವ್ ವಿ ಹ್ಯಾವ್ ಚೂಸ್ ಒನ್ ಕರೆಕ್ಟ್ ಆಲ್ಟರ್ನೇಟಿವ್ ಅಂಡ್ ರೈಟ್ ಅಲಾಂಗ್ ವಿತ್ ದ ಲೆಟರ್ ಫಸ್ಟ್ ಒನ್ ಹೀಸ್ ಅ ಲಾಂಗ್ ನೋಸ್ ಗೇವ್ ಹೀಮ್ ಡ್ಯಾಶ್ ಯುನಿಕ್ ಫ್ಯೂಚರ್ ಅಂತ ಇದೆ ಸೊ ಕರೆಕ್ಟ್ ಆಗಿರ್ತಕ್ಕಂಥ ಆರ್ಟಿಕಲ್ ಕೇಳಿದ್ದಾರೆ ಸೊ ದೇರ್ ಈಸ್ ಫಸ್ಟ್ ಕ್ವಶನ್ ಆಪ್ಷನ್ ಎ ಈಸ್ ದ ರೈಟ್ ಆನ್ಸರ್ ಇಟ್ ಮೀನ್ಸ್ ದ ಈಸ್ ದ ರೈಟ್ ಆನ್ಸರ್ Second one, I expected dash him a better performance is. so in here so second one B option is the right answer. B it means yes from. I expected from him a better performance. Next. The rain fed tanks are not a depth. Fill in the blank with antonym with the underlined letter and the killer. So there is a third question. C option is the right answer. Shallow is the right one. Next. ಥರ್ಡ್ ಆನ್ಸರ್ ಇಸ್ ದ ಸಿ ಅಲ್ಲಿ ಆಲ್ಮೋಸ್ಟ್ ಇಲ್ಲ ಅದು ಮಿಸ್ ಆಗಿರ್ಬೋದು ಫೋರ್ತ್ ನೋಡಿ ಟೈಮ್ ಆ್ಯಂಡ್ ಟೈಡ್ ಡ್ಯಾಶ್ ಫಾರ್ ನನ್ ಅಂತ ಕೇಳಿದ್ದಾರೆ ಸೊ ಫೋರ್ತ್ ಆಪ್ಷನ್ ಎ ಇಸ್ ದ ರೈಟ್ ಒನ್ ವೇಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅದು ಶಾಲೋ ಆಗೋದಿಲ್ಲ ಓಕೆ ನೆಕ್ಸ್ಟ್ ಫಿಫ್ತ್ ಒನ್ ರಾಮ ಆ್ಯಂಡ್ ರತನ್ ವೆಂಟ್ ಡ್ಯಾಶ್ ಅಂತ ಕೇಳಿದ್ದಾರೆ ಸೊ ಫಿಫ್ತದಲ್ಲಿ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಇಟ್ ಮೀನ್ಸ್ ಟು ಪ್ಲೇ ಅಂತಕ್ಕಂಥದ್ದು ಕರೆಕ್ಟ್ ಆಗ್ತದೆ ಇನ್ನ ದ ಸ್ಟೇಜ್ ಆಫ್ ಲೈಫ್ ಬಿಟ್ವೀನ್ ಚೈಲ್ಡ್ಹುಡ್ ಆ್ಯಂಡ್ ಅಡಲ್ಟ್ಹುಡ್ ಡ್ಯಾಶ್ ಅಂತ ಕೇಳಿದಾರೆ ಅದನ್ನ ಏನಂತ ಅಂದ್ರೆ ಸಿಕ್ಸ್ತ್ ಇಸ್ ದ ಬಿ ಒನ್ ಇಸ್ ದ ರೈಟ್ ಆನ್ಸರ್ ಇಟ್ ಮೀನ್ಸ್ ಅಡೋಲೆಸನ್ಸ್ ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಏನದಪ್ಪ ಅಂತಂದ್ರೆ ಸೆಕೆಂಡ್ ಮೀನ್ಸ್ಗೆ ಹೋಗೋಣ ಏನಿದೆ ನೋಡಿ ಅಬ್ಸಾರ್ಬ್ ಅಸಿಂಬುಲೇಟ್ ಆಕ್ಟ್ ಪರ್ಫಾರ್ಮೆನ್ಸ್ ಆ್ಯಡ್ ಅಂತ ಕೇಳಿದ್ದಾರೆ ಸೊ ಆ್ಯಡ್ ಇದ್ದಿದ್ದು ಏನಾಗಬೇಕಪ್ಪ ಅಂತಂದ್ರೆ ಇನ್ಸರ್ಟ್ ಅಂತಕ್ಕಂಥದ್ದು ಆಗಬೇಕು ಸೆವೆಂತ್ ಆನ್ಸರ್ ಈಸ್ ಇನ್ಸರ್ಟ್ ನೆಕ್ಸ್ಟ್ ಏಡ್ತ್ ನೋಡಿ ಕ್ಲೈಂಬರ್ ಅಸೆಟ್ ಅರೈವ್ ರೀಚ್ ಅವಾರ್ಡ್ ಅಂತ ಕೇಳಿದಾರೆ ಅಲ್ಲಿ ಏನು ಬರೀಬೇಕಿತ್ತು ರಿವಾರ್ಡ್ ಅಂತಕ್ಕಂಥದ್ದು ಬರಿಬೇಕು ಸೆನೋಮೀಸ್ ಇದಾವೆ ಹೋಮೋಫೋನ್ಸ್ ಇದ್ದಾವೆ ನೆನಪಿಟ್ಕೊಡ್ರಿ ನೆಕ್ಸ್ಟ್ ಟಿಯರ್ ಬೀರ್ ಗೇಟ್ ಫೇಟ್ ಪೇಲ್ ಅಂತ ಇದೆ ಅಲ್ಲಿ ಟೇಲ್ ಅಂತಕ್ಕಂಥದ್ದು ಬರಿಬೇಕು ನೆಕ್ಸ್ಟ್ ಟೆಂತ್ಲ್ಲಿ ಹೇಲ್ ಮೇಲ್ ಬ್ಲೂ ಫ್ಲೂ ಸೇಲ್ ಇದೆ ಸೊ ಅಲ್ಲಿ ಸ್ಕೇಲ್ ಅಂತಕ್ಕಂಥದ್ದು ಆಗಬೇಕು ಇಷ್ಟು ಗ್ರಾಮರ್ ಇತ್ತು ಇನ್ನ ನೆಕ್ಸ್ಟ್ ಮೀನ್ಸ್ಗೆ ಹೋಗೋದಾದ್ರೆ ರಿಲೈಟ್ ಆಸ್ ಡೈರೆಕ್ಟೆಡ್ ಚೇಂಜ್ ದ ವಾಯ್ಸ್ ಆಫ್ ದ ಸೆಂಟೆನ್ಸ್ ದ ಹಂಟರ್ ಶೂಟ್ ದ ಟೈಗರ್ ಅಂತ ಇದೆ ಅದೇನಾಗ್ತದಂದ್ರ ದ ಟೈಗರ್ ವಾಜ್ ಶೂಟ್ ಬೈ ದ ಹಂಟರ್ ಇಸ್ ದ ರೈಟ್ ಆನ್ಸರ್ ಟ್ವೆಲ್ತದಲ್ಲಿ ನೋಡಿ ಪ್ರೇಮ ಕ್ವಶನ್ ಟ್ಯಾಗ್ ಟು ಗೆಟ್ ದ ಅಂಡರ್ಲೈನ್ ವರ್ಡ್ ಆಸ್ ಅ ಆನ್ಸರ್ ಇದೆ ಜನವರಿ ಇಸ್ ದ ಫಸ್ಟ್ ಮಂತ್ ಆಫ್ ದ ಇಯರ್ ಅಂತದ ಸೊ ಏನಾಗ್ತದೆ ಅಂದ್ರೆ ವಿಚ್ ಈಸ್ ದ ಫಸ್ಟ್ ಮಂತ್ ಆಫ್ ದ ಇಯರ್ ಅಂತಕ್ಕಂಥದ್ದು ಬರೀಬೇಕು ನೆಕ್ಸ್ಟ್ ಅಸರ್ಟ್ ಟು ಸೆಂಟೆನ್ಸ್ ಅಲ್ಲಿ ಚೇಂಜ್ ಮಾಡಬೇಕು ಹೌ ಸ್ವೀಟ್ ದಿಸ್ ರೋಜ್ ಸ್ಮೆಲ್ಸ್ ಅಂತದ ಅದೇನಾಗ್ತದಪ್ಪ ಅಂದ್ರೆ ದ ರೋಜ್ ಸ್ಮೆಲ್ಸ್ ಹೌಝ್ ಸ್ವೀಟ್ ಅಂತಕ್ಕಂಥದ್ದು ಬರೀಬೇಕು ಇನ್ನು ಒನ್ ಮಾರ್ಕ್ ಕ್ವಶನ್ಸ್ಗೆ ನೋಡೋದಾದರೆ ವಾಟ್ ಆರ್ ಥ್ರಿಲ್ಸ್ ದ ಪ್ರೆಸೆಂಟ್ ಡೇ ಇಂಡಿಯನ್ ಶಾಪರ್ಸ್ ಅಂತ ಕೇಳಿದ್ದಾರೆ ದ ಆನ್ಸರ್ ಈಸ್ ದ ಇಂಡಿಯನ್ ಶಾಪರ್ಸ್ ಆರ್ ಥ್ರಿಲ್ಡ್ ದೇ ಹ್ಯಾವ್ ಗಾಟ್ ಅ ಚಾಯ್ಸ್ ಟು ಸೆಲೆಕ್ಟ್ ದೇರ್ ಐಟಮ್ಸ್ ಫ್ರಾಮ್ ದ ಇನ್ಮೂರಿಬಲ್ ವರೈಟೀಸ್ ಅಂತಕ್ಕಂಥದ್ದು ಆಗಬೇಕು ಫಿಫ್ಟೀನ್ ಹೌ ಡಿಡ್ ಎಲನ್ ಎಕ್ಸ್ಪ್ರೆಸ್ ಹರ್ ಲವ್ ಟು ವರ್ಡ್ಸ್ ಲೋಚಿನ್ ಅವರ್ ಅಂತ ಕೇಳಿದ್ದಾರೆ ಎಲನ್ ಜೆಂಟ್ಲಿ ಕೀಸು ದ ವೈನ್ ಗೋಬ್ಲೆಟ್ ಬಿಫೋರ್ ಲೋಚಿನ್ ಅವರ್ ಕುಡ್ ಟೇಕ್ ಇಟ್ ದಿಸ್ ಶೂಸ್ ಹರ್ ಲವ್ ನೆಕ್ಸ್ಟ್ ಸಿಕ್ಸ್ಟೀನ್ತ್ ಒನ್ ಹೌ ಹೂ ವಾಸ್ ಲೋಚಿನ್ ಅವರ್ ನೋಡಿ ಲೋಚಿನ್ ಅವರ್ ವಾಸ್ ಅ ಬ್ರೇವ್ ನೈಟ್ ಆಫ್ ಸ್ಕಾಟ್ಲ್ಯಾಂಡ್ ನೆಕ್ಸ್ಟ್ ವಾಟ್ ಈಸ್ ದ ಹ್ಯೂಮನ್ ಬಾಡಿ ಕಂಪೇರ್ಡ್ ಟು ಅ ಟೆಂಪಲ್ ದ ಆನ್ಸರ್ ಈಸ್ ದ ಲೆಗ್ಸ್ ಆರ್ ಕಂಪೇರ್ಡ್ ಟು ಪಿಲ್ಲರ್ಸ್ ಬಾಡಿ ಈಸ್ ಕಂಪೇರ್ ಟು ಶ್ರೈನ್ ಆ್ಯಂಡ್ ಹೆಡ್ ಈಸ್ ಕಂಪೇರ್ಡ್ ಟು ಕುಪೋಲಾ ಆಫ್ ಅ ಟೆಂಪಲ್ ಇನ್ನು ಟೂ ತ್ರೀ ಸೆಂಟೆನ್ಸ್ಗೆ ಕ್ವಶನ್ಸ್ಗಳನ್ನು ನೋಡೋದಾದರೆ ಏಟೀನ್ತ್ ಅಲ್ಲದ ವಟ್ ಡಿಡ್ ಎನಿ ಫ್ರ್ಯಾಂಕ್ ರೆಕಾರ್ಡ್ ಇನ್ ಹರ್ ಡೈರಿ ಅಂತಕ್ಕಂಥದ್ದು ಕೇಳಿದ್ದಾರೆ ನೋಡಿ ಎನಿ ಫ್ರ್ಯಾಂಕ್ ರೆಕಾರ್ಡೆಡ್ ದ ಅಕ್ರಿಟೀಸ್ ಮೆಟೆಡ್ ಔಟ್ ಆಫ್ ಸಿಟಿಜನ್ಸ್ ಎಟ್ ದ ಹ್ಯಾಂಡ್ಸ್ ಆಫ್ ನಾಜಿ ರೆಜಿಫೈನ್ ಸಿ ಹ್ಯಾಡ್ ಆರ್ ರೆಕಾರ್ಡೆಡ್ ದ ಟಾರ್ಚರ್ ಆ್ಯಟ್ ಕನ್ಸಂಟ್ರೇಷನ್ ಕ್ಯಾಂಪ್ಸ್ ಅಂತಕ್ಕಂಥದ್ದು ಇತ್ತು ವಾಟ್ ಈಸ್ ದ ಸಕ್ಸಸ್ ಸ್ಟೋರಿ ಆಫ್ ಪೆಪ್ಸಿ ಕೋಕಾಕೋಲಾ ದ ಪರ್ಸ್ಯೂ ಮಾರ್ಕೆಟಿಂಗ್ ಟೆಕ್ನಿಕ್ಸ್ ಅಂಡ್ ಟೆಂಪರ್ಟಿಂಗ್ ಅಡ್ವರ್ಟೈಸ್ಮೆಂಟ್ ಆರ್ ದ ರೀಸನ್ಸ್ ಫಾರ್ ದ ಸೋಕಾಕೋಲಾ ಪೆಪ್ಸಿ ಅಂತ ಇನ್ನು ಟ್ವೆಂಟೀನ್ ನೋಡೋದಾದ್ರೆ ವಾಟ್ ಡಿರ್ರೆ ಟು ಕನ್ವಿನ್ಸ್ ಹಿಮ್ ದಟ್ ಅ ಪಿರ್ರೆ ಶುಡ್ ಗೋ ಟು ದಾರ್ಟ್ ಅಂತ ಕೇಳಿದ್ದಾರೆ ಸೊ ಟ್ವೆಂಟೀನ್ ಆನ್ಸರ್ ಇದೆ ಜೀನ್ ಟೋಲ್ ಪಿರ್ರೆ ದ್ರೋ ಹಿ ಅಪ್ರೋಚ್ ಅನ್ ಫಾರ್ ಅ ಟಾರ್ಟ್ ಆಸ್ ಅ ಮೆಸೆಂಜರ್ ಬಾಯ್ ಸಿ ರೆಪ್ಯೂಸ್ ಟು ಗಿವ್ ಹಿಮ್ ದ ಟಾರ್ಟ್ ಸೇಯಿಂಗ್ ದ್ಯಾಟ್ ಸಿ ವುಡ್ ಗೇವ್ ಇಟ್ ಟು ಓನ್ಲಿ ದ ಅರ್ಲಿಯರ್ ಮೆಸೆಂಜರ್ ಆ್ಯಂಡ್ ಅ ಹೆನ್ಸ್ ಆ್ಯಂಡ್ ಹೆನ್ಸ್ ಹಿ ಮಸ್ಟ್ ಗೋ ಆ್ಯಂಡ್ ಕಲೆಕ್ಟ್ ಇಟ್ ಅಂತಕ್ಕಂಥದ್ದು ಆನ್ಸರ್ ಆಗಬೇಕು ನೆಕ್ಸ್ಟ್ ಟ್ವೆಂಟಿ ಒಂತ್ ನೋಡೋದಾದ್ರೆ ಹೌ ಇಸ್ ದೊಲನೆಸ್ ಆಫ್ ದ ಬರ್ಡ್ ಕಿಲ್ಲರ್ಸ್ ಬ್ರಾಟ್ಔಟ್ ಇಂದ ಪೋಯ್ ಅಂತ ಇದೆ ಸೊ ಟ್ವೆಂಟಿ ಒಂದು ಆನ್ಸರ್ಸ್ಗಳನ್ನು ತೋರಿಸ್ತೀನಿ ಸ್ವಲ್ಪ ಪಾಸ್ ಮಾಡಿಕೊಡ್ರಿ ಬಟ್ ಕ್ವಶನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ ಓಕೆನಾ ಟ್ವೆಂಟಿ ಟೂ ವಾಟ್ ಆರ್ ದ ಫೀಲಿಂಗ್ಸ್ ಆಫ್ ದ ಸ್ಪೀಕರ್ ಸಜೆಸ್ಟೆಡ್ ಇನ್ ದ ಕ್ವಶನ್ ವಾಟ್ ಶಲ್ ಐ ಅ ಪೂವರ್ ಮ್ಯಾನ್ ಡೂ ಅಂತ ಕೇಳಿದ್ದಾರೆ ಸೊರ್ದಿರ್ತಕ್ಕಂಥದ್ದು ದ ಸ್ಪೀಕರ್ ಎಕ್ಸ್ಪ್ರೆಸ್ ಈಸ್ ಅ ಹ್ಯುಮಾಲಿಟಿ ಇನ್ ಸೇಯಿಂಗ್ ಸೊ ಅಂತ ಇದೆ ಅದು ನೋಡ್ಕೊಡ್ರಿ ನೆಕ್ಸ್ಟ್ ಟ್ವೆಂಟಿ ಥರ್ಡ್ ಅಲ್ಲಿ ವಾಟ್ ಅ ಕೈಂಡ್ ಆಫ್ ಟ್ರೀ ಅಂಡ್ ಫ್ರೂಟ್ ಕ್ಯಾನ್ ಅ ಗ್ರೋ ವೆನ್ ದೇ ಆರ್ ನೇಚರ್ ಬೈ ಫಿಯರ್ಸ್ ಟಿಯರ್ಸ್ ಹೈಪೋಟ್ರಿಕಲ್ ಸ್ಮೈಲ್ಸ್ ಆ್ಯಂಡ್ ಡಿಸಿಟ್ಫುಲ್ ವೈಲ್ಸ್ ಅಂತ ಕೇಳಿದ್ದಾರೆ ಸೊ ಟ್ವೆಂಟಿ ತ್ರೀದಲ್ಲಿರ್ತಕ್ಕಂಥ ಆನ್ಸರ್ಸ್ ಇದೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ಇನ್ನ ಹೌ ಡೋಸ್ ಕರ್ಣ ಚಾಲೆಂಜ್ ಅರ್ಜುನ ಅಂತ ಕೇಳಿದ್ದಾರೆ ಸೊ ಟ್ವೆಂಟಿ ಫೋರ್ದಲ್ಲಿ ಇರ್ತಕ್ಕಂಥದ್ದು ಆನ್ಸರ್ ಇದಿತ್ತು ಸ್ವಲ್ಪ ನೀವು ಪಾಸ್ ಮಾಡಿಕೊಡ್ರಿ ಪಾಸ್ ಮಾಡ್ಕೊಂಡು ಎಲ್ಲನೂ ಕ್ವಶನ್ಸ್ ಆಮೇಲೆ ಆನ್ಸರ್ಸ್ಗಳು ಆಮೇಲೆ ಸ್ಕ್ರೀನ್ಶಾಟ್ ತೆಗೆದಾದರೂ ನೀವು ಪಿ ಡಿ ಅಪ್ ಅನ್ನ ಕನ್ವರ್ಟು ಮಾಡ್ಬೋದು ಇನ್ನು ರಿರೈಟ್ ಆಸ್ ದ ಫಾಲೋವಿಂಗ್ ಡೈರೆಕ್ಟೆಡ್ ಕೇಳಿದ್ದಾರೆ ಸೊ ನೋಡಿ ಚೇಂಜ್ ಅದರ್ ಡಿಗ್ರಿ ಕೇಳಿದ್ದಾರೆ ಮುಂಬೈ ಈಸ್ ಒನ್ ಆಫ್ ದ ಬಿಗ್ಗೆಸ್ಟ್ ಸಿಟಿ ಇನ್ ಇಂಡಿಯಾ ಅಂತ ಕೇಳಿದ್ದಾರೆ ಅದೇನಾಗ್ತದೆ ಮುಂಬೈ ಈಸ್ ಆ್ಯಸ್ ಬಿಗ್ ಆ್ಯಸ್ ಎನಿ ಅದರ್ ಸಿಟೀಸ್ ಇನ್ ಇಂಡಿಯಾ Next, change the following sentences into reported speech. So, the doctor said to the students, take exercise regularly and sleep with the window open. The doctor said that to the students to take exercise regularly with the window open. In a combined sentence using as soon as, no sooner than, other, he saw the warden, he ran away. Answer, as soon as he saw the warden, he ran away. ನೋ ಸೂನರ್ ಹಿ ಸಾ ದ ವರ್ಡನ್ ದೆನ್ ಹಿ ರನ್ ಅವೇ ಅಂತಕ್ಕಂಥದ್ದು ಆಗಬೇಕು ತ್ರೀ ಮಾರ್ಕ್ ಕ್ವಶನ್ಸ್ ನೋಡಿ ಸಿಕ್ಸ್ ಇದಾವೆ ವಾಟ್ ಡಸ್ ಸ್ಪಿರಿಚುವಲಿ ಎಮರ್ಜೆನ್ಸ್ ಫ್ರಾಮ್ ದ ಸ್ಟಡಿ ಆಫ್ ದ ಪೋಯಮ್ ವಚನ ಅಂತ ಕೇಳಿದಾರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅದ ಸೊ ಆಲ್ರೆಡಿ ಇದು ಇಲ್ಲಿ ಆನ್ಸರ್ ಇದೆ ಟ್ವೆಂಟಿ ಏಟ್ ಕೊಟ್ಟಿದ್ದೀನಿ ಅದನ್ನು ನೋಡ್ಕೊಡ್ರಿ ನೆಕ್ಸ್ಟ್ ಅಲ್ಲಿ ಆರ್ ಕ್ವಶನ್ ಅದ ಡೂ ಯು ಅಗ್ರಿ ವಿತ್ ದ ಪೋಯಟ್ ಫೆನ್ ದ ಸ್ಟೇಜ್ ಓನ್ಲಿ ದ ದೆಸ್ಟ್ ಆಫ್ ಫೈಯರ್ ಮೇಕ್ಸ್ ಫೈನ್ ಸ್ಟೀಲ್ ಗಿವ್ ಅ ರೀಸನ್ಸ್ ಟು ಸಪೋರ್ಟ್ ಯುವರ್ ಪಾಯಿಂಟ್ ಆಫ್ ವ್ಯೂ ಅಂತ ಕೇಳಿದ್ದಾರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು ಈ ಥರದ ಆನ್ಸರ್ ಕೂಡ ಇಲ್ಲಿ ನೆಕ್ಸ್ಟ್ ತ್ರೀ ಮಾರ್ಕ್ ನೋಡೋದಾದರೆ ವೈ ಡಸ್ ವೈ ಡಿಡ್ ವರ್ಡ್ಸ್ ವರ್ತ್ ಸೇ ಈಸ್ ದ ಮೂವಿಂಗ್ ದ ಬೋಟ್ ಈಸ್ ಆ್ಯನ್ ಆಕ್ಟ್ ಆಫ್ ಸ್ಟೀಲ್ ವೈ ಹಿ ವಾಸ್ ಗುಲ್ಟಿ ಆಫ್ ಹೀಸ್ ಆಕ್ಟ್ ಅಂತ ಕೇಳಿದ್ದಾರೆ ಸೊ ಹಿಯರ್ ಇಸ್ ದ ವರ್ಟ್ಸ್ ವರ್ತ್ ಬಗ್ಗೆ ಕ್ವಶನ್ ಇಲ್ಲಿ ಆನ್ಸರ್ಸ್ ಇತ್ತು ನೆಕ್ಸ್ಟ್ ವಟ್ ವಾಸ್ ದ ಸಿಲ್ವರ್ಸ್ ಡಿಮ್ಯಾಂಡ್ ಫಾರ್ ಅ ಟ್ರೂಸ್ ವಾಟ್ ಇಸ್ ದ ಕ್ಯಾಪ್ಟನ್ ಸ್ಮಾಲೆಟ್ಸ್ ರಿಸ್ಪಾನ್ಸ್ ಅಂತ ಕೇಳಿದ್ದಾರೆ ಸೊ ಇದು ಥರ್ಟಿ ಕ್ವಶನ್ಸ್ ಅಲ್ಲಿ ಇರ್ತಕ್ಕಂಥದ್ದು ಇತ್ತು ಇದು ಕೂಡ ನೋಡಿಕೊಡ್ರಿ ಇನ್ನು ಆರ್ ಕ್ವಶನ್ ಇದೆ ಹೌ ಡಸ್ ದ ಪ್ರಿವೆನ್ಷನ್ ಆಫ್ ಸಾಯಿಲ್ ಎರಿಸನ್ ಸರ್ವ್ ಡಬಲ್ ಪರ್ಪಸ್ ಇದು ಕ್ವಶನ್ ಭಾಳ ಸಲ ಕೇಳಿದಾರ ಓಕೆ ಸೊ ಸಾಯಿಲ್ ಎರಿಸನ್ ಬಗ್ಗೆ ಅದು ಕೂಡ ನೀವು ಚೆನ್ನಾಗಿ ನೋಡ್ಕೊಡ್ರಿ ನೆಕ್ಸ್ಟ್ ಥರ್ಟಿ ಒನ್ನಲ್ಲಿ ವಾಟ್ ಆರ್ಗ್ಯುಮೆಂಟ್ಸ್ ಡಸ್ ಗಾಂಧೀಜಿ ಗಿವ್ ಟು ಜಸ್ಟಿಫೈ ದ ಮಾರಲ್ ಆ್ಯಕ್ಟ್ ಅಂತ ಕೇಳಿದಾರೆ ಈ ಪ್ರಶ್ನೆಗೆ ಉತ್ತರ ಇರ್ತಕ್ಕಂಥದ್ದು ಥರ್ಟಿ ಫಸ್ಟಲ್ಲಿ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ಇನ್ನು ಥರ್ಟಿ ಟೂದಲ್ಲಿ ಹೌ ಡಿಡ್ ಎನೀಸ್ ಡೈರಿ ಓಪನ್ ದ ಐ ಜರ್ಮನ್ಸ್ ಟು ದ ವಿಶ್ವನೆಸ್ ಆಫ್ ಕ್ರಿಕಲ್ ಪರ್ಸುಕೇಷನ್ ಅಂತ ಕೇಳಿದ್ದಾರೆ ಸೊ ಇದು ಈ ಥರದ ಆನ್ಸರ್ ಇತ್ತು ಅದು ಕೂಡ ಸಿಂಪಲ್ ಇದೆ ಆನ್ಸರ್ಸ್ ನೋಡ್ಕೊಂಡು ಹೋಗಿ ವಾಟ್ ಐಡಿಯಾಸ್ ಆಫ್ ಸ್ಪ್ರಿಚುಯಲಿಟಿ ಎಮರ್ಜಿ ಫ್ರಾಮ್ ದ ಸ್ಟಡಿ ಆಫ್ ದ ಪೋಯಮ್ ವಚನದ ಬಗ್ಗೆ ಭಾಳ ಕೇಳಾಕತ್ತಾರೆ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು ಇದು ಕೂಡ ನೋಡಿ ಆರ್ ಸಿಗಳ ನೋಡ್ರಿ ಆರ್ ಸಿ ಯಾವೆಲ್ಲ ನಿಮ್ಗೆ ಇಂಪಾರ್ಟೆಂಟ್ ಇದಾವೆ ವೇಟ್ ಆ ಮೂಮೆಂಟ್ ಐ ಶಾಲ್ ಕಮು ಇತ್ತು ಅಂತ ಇದೆ ಸೊ ಇಲ್ಲಿ ಆಲ್ರೆಡಿ ಥರ್ಟಿ ಫೋರ್ದಲ್ಲಿ ದಿಸ್ ಸೆಂಟೆನ್ಸ್ ಇಸ್ ಅ ಟೇಕನ್ ಫ್ರಾಮ್ ದ ಲೆಸನ್ ದ ಲೈನ್ಸ್ ಆರ್ ಸೇಡ್ ಬೈ ದ ಗರ್ಲ್ ಓಕೆ ಸೊ ಈ ಥರ ನೀವು ಅದನ್ನು ಸಿಂಪಲ್ ಆಗಿ ಬರಿಬೋದು ಸೆಕೆಂಡು ಒನ್ ಅಗೇನ್ ಐ ಹ್ಯಾಡ್ ಗೇಮ್ ಟು ಪ್ಲೇ ವಿತ್ ನ್ಯೂ ಫೆಲೋ ಟ್ರಾವೆಲರ್ ಅಂತ ಇದೆ ಸೊ ಈ ಥರದ್ದು ಆನ್ಸರ್ ಇದೆ ನೋಡಿ ದ ಐಸ್ ಆರ್ ನಾಟ್ ಹಿಯರ್ ಅಂತಕ್ಕಂಥ ಪಾಠದ ಸೆಂಟೆನ್ಸ್ ಇತ್ತು ನೆಕ್ಸ್ಟ್ ಐ ರಿಯಲಿ ಡೋಂಟ್ ಸಿ ದ ನೆಸೆಸಿಟಿ ಅಂತ ಇದೆ ಸೊ ಈ ಥರದ್ದು ಇದು ಕೂಡ ಏನದಪ್ಪ ಅಂದ್ರೆ ದ ಪೇ ಆ್ಯಂಡ್ ದ ಟಾಟ್ ಅಂತಕ್ಕಂಥದ್ದು ಎಸ್ ಆ ಸೆಂಟೆನ್ಸ್ ಅದ ನೆಕ್ಸ್ಟ್ ಐ ಲಾಂಗ್ ವುಡ್ ಯುವರ್ ಡಾಟರ್ ಮೈ ಸೂಟ್ ಯು ಡಿನಿಡ್ ಅಂತ ಕೇಳಿದ್ದಾರೆ ಸೊ ಇದು ಕೂಡ ಇರ್ತಕ್ಕಂಥದ್ದು ಲೋಚಿನ್ ಅವರ ಪಾಠದಲ್ಲಿ ಇರ್ತಕ್ಕಂಥ ಸೆಂಟೆನ್ಸ್ ಅದು ಆಗಿತ್ತು ನೆಕ್ಸ್ಟ್ ಬಿವೇರ್ ವೇರ್ ರ್ಯಾಶ್ ಪ್ರಾಮಿಸ್ ಯುವರ್ ಎಂಡ್ಸ್ ಇನ್ ಸ್ಟ್ರೈಫ್ ಅಂತ ಕೇಳಿದ್ದಾರೆ ಸೊ ಇದು ಕೂಡ ಏನಪ್ಪ ಅಂದ್ರೆ ಬುಟ್ಟೋ ಪಾಠದಲ್ಲಿರ್ತಕ್ಕಂಥ ಸೆಂಟೆನ್ಸ್ ಇತ್ತು ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇನ್ನು ನಿಮಗೆ ಪೋಯಮ ಆ್ಯಂಡ್ ಇನ್ ಟು ಹಿಡಿದಿರೋದು ಟ್ರೀವರ್ಗೆ ನಾಲ್ಕು ಮಾರ್ಕ್ಸಿಗೆ ಕೇಳಿದ್ದಾರೆ ಸೊ ಆಲ್ರೆಡಿ ನಾಲ್ಕು ಲೈನ್ಗಳನ್ನು ನೀವು ರಿಪೇರ್ ಮಾಡಿಕೊಡ್ರಿ ಇದು ಕೂಡ ಪೋಯಮ್ ಇತ್ತು ಇನ್ನ ನೆಕ್ಸ್ಟ್ ಫೋರ್ ಮಾರ್ಕ್ಗೆ ಕ್ವಶನ್ಸ್ ನೋಡೋದಾದ್ರೆ ಹೌ ಡಸ್ ದ ಪೋಯೆಟ್ ಎಸ್ ಯೂಸ್ ದ ಇಮ್ಯಾಸ್ ಆಫ್ ಅ ಟ್ರೀ ಬ್ರಿಂಗ್ ಔಟ್ ದ ಡಿಸ್ಟ್ರಿಕ್ಟಿವ್ ಎಫೆಕ್ಟ್ ಆಫ್ ದ ಸರ್ಪ್ರೈಸ್ಡ್ ಆ್ಯಂಗರ್ ಅಂತ ಕೇಳಿದ್ದಾರೆ ಸೊ ಇದು ಅದರದ್ದು ಏನಾಗಿತ್ತಪ್ಪ ಅಂತಂದ್ರೆ ಆನ್ಸರ್ ಇತ್ತು ಸಿಂಪಲ್ ಸೆವೆನ್ ಟು ಏಟ್ ಸೆಂಟೆನ್ಸ್ ಅಲ್ಲಿ ಶಾರ್ಟ್ ಆಗಿ ಬರೀರಿ ಮಾರ್ಕ್ಸ್ ಗಳನ್ನ ಖಂಡಿತ ಕೊಡ್ತಾರೆ ನೆಕ್ಸ್ಟ್ ಡೂ ಯು ಅಗ್ರಿ ವಿತ್ ದ ಪೋಯರ್ಟ್ ಫೆನ್ಸ್ ಏಸ್ ಓನ್ಲಿ ದ ಟೆಸ್ಟ್ ಫೈರ್ ಮೇಕ್ಸ್ ದ ಫೈನ್ ಸ್ಟಿಲ್ ಗಿವರ್ ರೀಸನ್ಸ್ ಟು ಸಪೋರ್ಟ್ ಯುವರ್ ಪಾಯಿಂಟ್ಸ್ ಅಪ್ ಯು ಅಂತ ಕೇಳಿದರೆ ಇದರದ್ದು ಕೂಡ ಎಸ್ ಆನ್ಸರ್ ಇತ್ತು ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇನ್ನು ರೈಟ್ ಆನ್ ಮಹಾತ್ಮ ಗಾಂಧೀಸ್ ಕಮೆಂಟ್ಸ್ ಆನ್ ಆ್ಯಕ್ಷನ್ ಪ್ರಮೋಟೆಡ್ ಬೈ ಎ ಮೋಟಿವ್ ಆಫ್ ಹ್ಯಾಪಿನೆಸ್ ಇನ್ ಅನದರ್ ವರ್ಲ್ಡ್ ಅಂತ ಕ್ವಶನ್ ಇತ್ತು ಸೊ ಹತ್ರದು ಆಲ್ರೆಡಿ ಇರತಕ್ಕಂಥ ಇದು ಪ್ರಶ್ನೆಗೆ ಉತ್ತರ ಇದೆ ಇದು ಕೂಡ ಇಂಪಾರ್ಟೆಂಟ್ ಇದೆ ನೋಡ್ಕೊಳ್ರಿ ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಫ್ರಾಮ್ ಯುವರ್ ಸ್ಟಡಿ ರೈಟ್ ಅಪ್ ಇನ್ ದ ಎನಿ ಫ್ರ್ಯಾಂಕ್ ಅಂತ ಕೇಳಿದ್ದಾರೆ ಈ ಪ್ರಶ್ನೆಗೆ ಇರ್ತಕ್ಕಂಥ ಉತ್ತರ ಇದೆ ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಉತ್ತರನೇ ಆಗಿತ್ತು ಇನ್ನು ನೆಕ್ಸ್ಟ್ ಡಿಸ್ಕ್ರೈಬ್ ದ ಎಫೆಕ್ಟ್ ದ್ಯಾಟ್ ದ ಸ್ಪೆಕ್ಟಕಲ್ ಆಫ್ ದ ಪೀಕ್ ಹ್ಯಾಡ್ ದ ಪೋಯಟ್ಸ್ ಮೈಂಡ್ ಅಂತ ಕೇಳಿದ್ದಾರೆ ಸೊ ಇದು ಕೂಡ ನೋಡ್ಕೊಡ್ರಿ ಇದು ಕೂಡ ಕ್ವಶನ್ಸ್ ಇತ್ತು ಇನ್ನು ಅಂಡ್ರೆಡ್ ಪ್ಯಾಸೇಜ್ ಆದರೆ ಆಲ್ರೆಡಿ ನೀವು ಬರೀತೀರಿ ಇನ್ನು ಯಾವೆಲ್ಲ ಎಸ್ ಎಲ್ಲ ಕೇಳಿದಾರೆ ನೋಡ್ರಿ ರೋಡ್ ಸೇಫ್ಟಿ ಮೀಸರ್ ಮೈ ಹಾಬಿ ಇಂಪಾರ್ಟೆನ್ಸ್ ಆಫ್ ಎಜುಕೇಷನ್ ಅಂತ ಕೇಳಿದ್ದಾರೆ ಸೊ ಚೆನ್ನಾಗಿ ಅವುಗಳನ್ನು ನೋಡ್ಕೊಂಡು ಹೋಗಿ ಇದು ರೋಡ್ ಸೇಫ್ಟಿ ಮೀಜರ್ ಅದ ಓಕೆ ನೆಕ್ಸ್ಟ್ ಮಾಯ್ ಹಾಬಿ ಅದ ನೆಕ್ಸ್ಟ್ ಇಂಪಾರ್ಟೆನ್ಸ್ ಆಫ್ ಎಜುಕೇಷನ್ ವೆರಿ ಸಿಂಪಲ್ ಇರ್ತದೆ ಫಿಫ್ಟೀನ್ ಟು ಟ್ವೆಂಟಿ ಸೆಂಟೆನ್ಸ್ ಬರೆದ್ರು ಕೂಡ ನಿಮಗೆ ಮಾರ್ಕ್ಸ್ಗಳನ್ನ ಕೊಡ್ತಾರೆ ಇನ್ನು ಲೆಟರ್ಸ್ಗಳನ್ನ ನೋಡ್ಕೊಡ್ರಿ ಇಮ್ಯಾಜಿನ್ ಯು ಆರ್ ದ ರೆಸಿಡೆಂಟ್ ಆಫ್ ರಾಜಾಜಿನಗರ ರೈಟ್ ಅ ಲೆಟರ್ದು ಚೀಫ್ ಎಡಿಟರ್ ಆಫ್ ಟೈಮ್ಸ್ ಆಫ್ ಇಂಡಿಯಾ ಬನಶಂಕರಿ ಟು ಪಬ್ಲಿಷ್ ದ ಆರ್ಟಿಕಲ್ ದ ಫ್ಲೈಟ್ ಆಫ್ ಕಂಪ್ಯೂಟರ್ಸ್ ಡ್ಯೂ ಟು ದ ಪಿಲ್ಲಿಂಗ್ ಆಫ್ ದ ಗಾರ್ಬೇಜ್ ಆನ್ ರೋಡ್ ಸೈಡ್ ಅಂತಿದೆ ಸೊ ಲೆಟರ್ಗಳನ್ನು ಬರಿಬೇಕಾದ್ರೆ ಸೊ ಫಸ್ಟ್ ಇಲ್ಲಿ ಫ್ರಾಮ್ ಹಾಕೊಳ್ತೀರಿ ಟೂ ಹಾಕೊಳ್ತೀರಿ ಸೊಲ್ಯೂಟೇಷನ್ ಕೊಡ್ತೀರಿ ಸಬ್ಜೆಕ್ಟ್ಸ್ ಲೆಟರ್ ಆಫ್ ದ ಬಾಡಿ ಎಂಡಿಂಗ್ ಇಷ್ಟು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತೆ ಕ್ವಶನ್ಗೆ ಆನ್ಸರ್ ತೋರಿಸಿದ್ದೀನಿ ಸೊ ಭಾಳ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಿಲ್ಲ ಯಾಕಂದರೆ ಟೈಮ್ ಭಾಳ ಲೆಂತ್ ಆಗ್ತದೆ ಸೊ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ ನಿಮಗೆ ಇಂಗ್ಲೀಷ್ ಮೀಡಿಯಮ್ದು ಬೇಕು ಅಂತಂದ್ರೆ ನೀವು ಕಮೆಂಟ್ ಅಲ್ಲಿ ಹಾಕಿದ್ರೆ ಮಾತ್ರ ನಾನು ಇಂಗ್ಲೀಷ್